ಚಂಪಕ ಸರಸು ಇದೊಂದು ಐತಿಹಾಸಿಕ ಹಿನ್ನೆಲೆಯುಳ್ಳ ಕೊಳ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಆನಂದಪುರ ಗ್ರಾಮದ ಸಮೀಪದಲ್ಲಿದೆ. ಬೆಂಗಳೂರಿನಿಂದ ಸುಮಾರು 350 ಕಿಲೋಮೀಟರ್ ದೂರದಲ್ಲಿರುವ ಈ ಬೃಹತ್ ಕೊಳವನ್ನು ಚಂಪಕ ಸರಸಿ, ಚಂಪಕಮಾಲಾ ಸರೋವರ, ಚಂಪಕ ಸರಸು ಎಂಬ ಹೆಸರುಗಳಿಂದ ಕರೆಯಲಾಗುತ್ತದೆ. ಈ ಹೆಸರಿನ ಹಿನ್ನೆಲೆ ಮತ್ತು ಅರ್ಥ ಏನು ಅನ್ನೋದನ್ನು ನೋಡೋಣ.
ದಂತಕಥೆಗಳ ಪ್ರಕಾರ ವೆಂಕಟಪ್ಪ ನಾಯಕ ಅನ್ಯ ಜಾತಿಯ ಒಂದು ಹುಡುಗಿಯನ್ನು ಮೋಹಿಸಿ ಮದುವೆ ಆಗಿರ್ತಾನೆ. ಆ ಸಂದರ್ಭದಲ್ಲಿ ಇದ್ದ ಕೆಳದಿ ನಾಯಕರು ಏನು ಮಾಡ್ತಾರೆ, ಅದನ್ನು ಅವಳನ್ನ ಒಪ್ಕೊಳ್ಳೋದಿಲ್ಲ ರಾಣಿ ಅಂತ. ಆ ಸಂದರ್ಭದಲ್ಲಿ ಏನು ಮಹಂತಿನ ಮಠ ಏನಿದೆ, ಈ ಮಠದ ಹತ್ತಿರ ಈ ಚಂಪಕ ಸರಸು ಅಂತ ಇದೆಯಲ್ಲ, ಇಲ್ಲಿ ಬಂದು ಅವಳಿಗೋಸ್ಕರ ಪುಷ್ಕರಣಿ ಕಟ್ಟಿಸಿ ಇಲ್ಲಿ ಅವಳನ್ನ ಇಟ್ಟಿರ್ತಾನೆ ಅಂತ, ಅದಕ್ಕೋಸ್ಕರ ಚಂಪಕ ಸರಸು ಬಂತು ಅಂತ ಹೇಳ್ತಾರೆ. ಆದರೆ ನಮ್ಮ ಪ್ರಕಾರ ಇದು ಸಂಪಿಗೆ ಅಂದರೆ ಚಂಪಕ ಅಂದ್ರೆ ಸಂಪಿಗೆ, ಸರಸು ಅಂದರೆ ಕೊಳ, ಇದು ಸಂಪಿಗೆಯ ಕೊಳ.
ಪುರಾತತ್ವ ಇಲಾಖೆಯ ತಜ್ಞರು ಹೇಳುವಂತೆ ಹಿಂದೆ ಅಲ್ಲಿ ಯಥೇಚ್ಛವಾಗಿ ಸಂಪಿಗೆ ಮರಗಳಿದ್ದಿರಬಹುದು. ಹಾಗಾಗಿ ಸಂಪಿಗೆ ಕೊಳ ಅಥವಾ ಚಂಪಕ ಸರಸು ಎಂಬ ಹೆಸರು ಅನ್ವರ್ಥವಾಗಿರಬಹುದು. ಕೊಳದ ಭೌತಿಕ ರಚನೆ. ಚಂಪಕ ಸರಸು ಕೊಳ 76.8 ಇಂಟು 77.8 ಮೀಟರ್ ವಿಸ್ತೀರ್ಣದಲ್ಲಿ ಹರವಿಕೊಂಡಿದೆ. ಈ ಕೊಳವನ್ನ ಸ್ಥಳೀಯವಾದ ಜಂಬಿಟ್ಟಿಗೆಯಲ್ಲಿ ಕಟ್ಟಲಾಗಿದೆ. ಕೊಳವನ್ನ ಸೂಕ್ಷ್ಮವಾಗಿ ಗಮನಿಸಿ ನೋಡಿದ್ರೆ ಜಂಬಿಟ್ಟಿಗೆ ದೊರೆಯುವ ಈ ಸ್ಥಳವನ್ನೇ ಕೊಳ ಮಾಡಲು ಆಯ್ಕೆ ಮಾಡಿದ ಜಲತಜ್ಞರು ಕೊಳದ ಆಕಾರದಲ್ಲಿ ಅಗೆದು ಕೆತ್ತಿ ಅಗತ್ಯವಿದ್ದ ಕಡೆಯಷ್ಟೇ ಇಟ್ಟಿಗೆಗಳನ್ನು ಜೋಡಿಸಿ ಕೊಳ ನಿರ್ಮಿಸಿರುವುದು ಗೋಚರವಾಗುತ್ತದೆ. ಕೊಳದ ಮಧ್ಯಭಾಗದಲ್ಲಿ ಪುಟ್ಟದಾದ ಗುಡಿಯೊಂದಿದೆ. ಇತಿಹಾಸದ ಪುಟಗಳಲ್ಲಿ ಅದು ನಂದಿ ಗುಡಿ ಎಂಬ ಉಲ್ಲೇಖ ಪಡೆದುಕೊಂಡಿದೆ. ಇದೀಗ ಅಲ್ಲಿ ಶಿವಲಿಂಗು ಪ್ರತಿಷ್ಠಾಪನೆಯಾಗಿದೆ. ಇಲ್ಲಿಗೆ ತಲುಪಲು ಕಲ್ಲಿನ ಸೇತುವೆಯನ್ನ ನಿರ್ಮಾಣ ಮಾಡಲಾಗಿದೆ. ಕೊಳದ ಉತ್ತರಕ್ಕೆ ನೀರು ಹರಿದು ಬರಲು ಕಲ್ಲಿನ ಕೊಳವೆಯನ್ನ ಮಾಡಲಾಗಿದೆ. ದಕ್ಷಿಣಕ್ಕೆ ತೂಬು ಕಾಲುವೆ ಇದೆ. ಪಶ್ಚಿಮಕ್ಕೆ ಎರಡು ಬೃಹತ್ತಾದ ಕಲ್ಲಿನ ಆನೆಗಳಿವೆ. ಈ ಎರಡೂ ಆನೆಗಳು ದೂರಕ್ಕೆ ಒಂದೇ ತರಹ ಕಂಡರೂ ಕೆತ್ತನೆಯಲ್ಲಿ ಬಹಳ ವ್ಯತ್ಯಾಸಗಳನ್ನು ಕಾಣಬಹುದು. ಈ ಆನೆಗಳ ಬಗ್ಗೆ ಹಬ್ಬಿರುವ ದಂತಕಥೆಗಳ ಪ್ರಕಾರ ಒಂದು ಗಂಡು ಮತ್ತೊಂದು ಹೆಣ್ಣು ಎಂಬುದಾಗಿದೆ. ಪರೀಕ್ಷಿಸಿ ನೋಡಿದಲ್ಲಿ ಎರಡೂ ಆನೆಗಳಿಗೆ ದಂತಗಳಿರುವುದು ಕಾಣಬಹುದು. ಹಾಗಾಗಿ ದಂತಕಥೆಯಲ್ಲಿ ಬರುವ ಗಂಡು ಹೆಣ್ಣೆಂಬ ಮಾತಿಗೆ ಯಾವುದೇ ಪುಷ್ಟಿ ದೊರೆಯುವುದಿಲ್ಲ. ಆನೆಗಳ ಹಿಂಬದಿಯಲ್ಲಿ ಚಂಪಕ ಸರಸ್ಸಿನ ಮಹಾಮತ್ತಿನ ಮಠವೊಂದಿದ್ದ ಬಗ್ಗೆ ಇತಿಹಾಸ ಹೇಳುತ್ತದೆ. ಅದಕ್ಕೆ ಪುರಾವೆ ಎನ್ನುವಂತೆ 4 ಮೆಟ್ಟಿಲುಗಳು, ಅವಶೇಷಗಳು ಹಾಗೂ ಸಣ್ಣ ಕೊಳವನ್ನ ಕಾಣಬಹುದಾಗಿದೆ. ಈ ಭಾಗದಲ್ಲೀಗ ಹುತ್ತ ಮತ್ತು ಶಿವಲಿಂಗು ಇರುವುದನ್ನು ಕಾಣಬಹುದು.
ಚಂಪಕ ಸರಸು ಕೊಳ ನಿರ್ಮಾಣಗೊಂಡ ಕಾಲ ಮತ್ತು ಇತಿಹಾಸವನ್ನ ಒಮ್ಮೆ ಮೆಲುಕು ಹಾಕುವುದಾದರೆ, ಈ ಕೊಳದ ಬಗೆಗಿನ ಐತಿಹ್ಯ ನಮ್ಮನ್ನ 16ನೇ ಶತಮಾನಕ್ಕೆ ಕೊಂಡೊಯ್ಯುತ್ತದೆ. 1590ರಲ್ಲಿ ಕೆಳದಿ ಸಂಸ್ಥಾನದ ಮೊದಲ ಸ್ವತಂತ್ರ ದೊರೆ ವೆಂಕಟಪ್ಪ ನಾಯಕ ಈ ಭಾಗದ ಮೊಸರೂರು ಸೀಮೆಯ ಖೈರಾ ಗ್ರಾಮದ ಭೂಮಿಯನ್ನ ಚಂಪಕ ಸರಸು ಮಠಕ್ಕೆ ದಾನವಾಗಿ ನೀಡಿದ್ದನೆಂದು ಶಾಸನದಲ್ಲಿ ಬರೆಯಲಾಗಿದೆ. ಇದೇ ಶಾಸನ ಚಂಪಕ ಸರಸು ಕೊಳ ಹಾಗೂ ಚಂಪಕ ಸರಸು ಮಠದ ಇರುವಿಕೆಯ ಬಗ್ಗೆ ನಮಗೆ ದಾಖಲೆ ಒದಗಿಸುತ್ತದೆ.
ನಮ್ಮ ಪುರಾತತ್ವ ಇಲಾಖೆಯವರು ಸಂಶೋಧನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ಕೈರಾ ತಾಮ್ರ ಶಾಸನ ಎಂದು ಪತ್ತೆ ಮಾಡಲಿದ್ದು, ಅದರ ದಾಖಲೆಯ ಪ್ರಕಾರ ಚಂಪಕ ಸರಸಿ ಅಂತ ನಮಗೆ ದಾಖಲೆ ಬರುತ್ತೆ. ಹಾಗಾಗಿ ಇದನ್ನು 1592ರ ಒಂದು ತಾಮ್ರಪಟ ಶಾಸನ ಅಂತ ಹೇಳ್ಬೋದು. ಹಾಗಾಗಿ ಇದು 1592ಕ್ಕಿಂತ ಹಿಂದೆ ಈ ಒಂದು ಚಂಪಕ ಸರಸು ಎಂಬ ಕೊಳವನ್ನು ನಿರ್ಮಾಣ ಮಾಡಿರಬಹುದು.
ಇತಿಹಾಸ ಪ್ರಸಿದ್ಧ ಕೊಳ ನಿರ್ಮಾಣವಾದ ಕಾಲ ಹಾಗೂ ಯಾವ ದೊರೆ ನಿರ್ಮಿಸಿರಬಹುದೆಂದು ತಿಳಿಯುವ ನಮ್ಮ ಕುತೂಹಲಕ್ಕೆ ಇತಿಹಾಸ ತಜ್ಞರು ನೀಡುವ ಸಾಕ್ಷ್ಯ ಹಾಗೂ ಉತ್ತರ ಇಲ್ಲಿದೆ.
ನಮಗೆ ದಾಖಲೆ ಪ್ರಕಾರ ಹಿರಿಯ ವೆಂಕಟಪ್ಪ ನಾಯಕ ಅಂತ ಬರ್ತಾನೆ. ಅವನು 1592ರಲ್ಲಿ ಅವನ ಆಳ್ವಿಕೆ ಬಂದ ಮೊದಲನೇ ವರ್ಷದಲ್ಲೇ ದಾನ ಮಾಡ್ತಾನೆ. ಅದು 20 ಸೆಪ್ಟೆಂಬರ್ 1592 ಗುರುವಾರದ ದಿವಸ ಆತ ಮಹಾಮಹತ್ತಿನ ಮಠಕ್ಕೆ ಖೈರಾ ಗ್ರಾಮ ಅಂತ ಹೊಸನಗರ ತಾಲೂಕಿನಲ್ಲಿರ್ತಕ್ಕಂಥ ಖೈರಾ ಗ್ರಾಮದಲ್ಲಿರ್ತಕ್ಕಂಥ ಭೂಮಿನ ಉತ್ಪನ್ನನ ಈ ಮಠದ ಕೆಲಸಗಳಿಗೆ ಕೊಡ್ತಾನೆ.
ಇಂಥದ್ದೊಂದು ಐತಿಹಾಸಿಕ ಪ್ರಸಿದ್ಧ ಕೊಳ ಯಾವ ಇಲಾಖೆಯ ಅಧೀನದಲ್ಲೂ ಇರದೆ ಅನಾಥವಾಗಿದೆ. ಸ್ಥಳೀಯರು ಅನೇಕರು ಆಗೊಮ್ಮೆ ಈಗೊಮ್ಮೆ ಶ್ರಮದಾನ ಮಾಡಿ ಕೊಳವನ್ನ ಶುಚಿ ಮಾಡಿದ್ದರಾದರೂ ಈ ಕೊಳದ ಅಭಿವೃದ್ಧಿ ಮರೀಚಿಕೆಯಾಗಿಯೇ ಉಳಿದಿದೆ. ಪುರಾತತ್ವ ಇಲಾಖೆ ಇಂಥದ್ದೊಂದು ಐತಿಹಾಸಿಕ ತಾಣವನ್ನ ಜೋಪಾನ ಮಾಡುವ ಉದ್ದೇಶದಿಂದ ತನ್ನ ವಶಕ್ಕೆ ನೀಡಬೇಕಾಗಿ ಸರ್ಕಾರಕ್ಕೆ ಮನವಿ ಮಾಡಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಸರ್ಕಾರಕ್ಕೆ ಶಿಫಾರಸು ಪತ್ರ ಬರೆದಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಪ್ರೇಕ್ಷಣೀಯ ಸ್ಥಳಗಳ ಪರಿಧಿಯಲ್ಲಿ ಈ ಕೊಳ ಇನ್ನೂ ಸೇರಿಲ್ಲ. ಸ್ಥಳೀಯರು, ಸುತ್ತಲ ಕೆಲವರು ಹೆಚ್ಚು ನೀರಿದ್ದಾಗ ಈಜಲು ಹೋಗುವುದು ಬಿಟ್ಟರೆ ಈ ಸ್ಥಳ ಪ್ರವಾಸಿ ತಾಣವಾಗಿಲ್ಲ. ಈ ಐತಿಹಾಸಿಕ ಹಿನ್ನೆಲೆಯ ಕೊಳವನ್ನ ಅಭಿವೃದ್ಧಿ ಮಾಡುವುದೆಂದರೆ ಮೊದಲಿಗೆ ಚಂಪಕ ಸರಸು ಹೆಸರಿಗೆ ಅನ್ವರ್ಥವಾಗಿ ಕೊಳದ ಸುತ್ತಮುತ್ತ ಸಂಪಿಗೆ ಮರಗಳನ್ನು ನೆಡಬೇಕು. ಜೊತೆಗೆ ಐತಿಹಾಸಿಕ ಜಲಮೂಲ ಎನಿಸಿಕೊಂಡಿರುವ ಈ ಕೊಳದಲ್ಲಿ ಸದಾ ನೀರು ಇರಬೇಕು ಅಂದರೆ ಅಕ್ಕಪಕ್ಕದಲ್ಲಿ ಗಣಿಗಾರಿಕೆ ನಿಲ್ಲಬೇಕು. ನಂತರ ಪುರಾತತ್ವ ಇಲಾಖೆ ಅಥವಾ ಸರ್ಕಾರದ ಇನ್ಯಾವುದೇ ಇಲಾಖೆಯ ಅಡಿಯಲ್ಲಿ ಪ್ರೇಕ್ಷಣೀಯ ಸ್ಥಳವಾಗಿ ಅಭಿವೃದ್ಧಿ ಹೊಂದಿದ್ದಲ್ಲಿ ಮಾತ್ರ ಚಂಪಕ ಸರಸ್ಸು ಕೊಳ ರಾಜ್ಯದ ಪ್ರವಾಸೋದ್ಯಮಕ್ಕೆ ಕೊಡುಗೆಯಾಗಬಲ್ಲದು.